ಹಾಯ್ ಗೈಸ್, ನಮಸ್ಕಾರ ಎಲ್ರಿಗೂ. Welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ಫಸ್ಟ್ ಟೈಮ್ ಯಾರಾದರೂ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಮತ್ತು ಅಮ್ಮ ಇಬ್ಬರು ಕೂಡ ಊರಬ್ಬಕ್ಕೆ ಹೋಗ್ತಾ ಇದ್ದೀವಿ. ಮಾಗಡಿ ರೋಡ್ ಹತ್ರ ತಾವರೆಕೆರೆ ಅಂತ ಇದೆ. ಸೊ ಅಲ್ಲಿ ಆಂಜನೇಯನ ದೇವಸ್ಥಾನ ಇದೆ, ಅಲ್ಲಿ ಜಾತ್ರೆ ನಡೀತಾ ಇತ್ತು. ವರ್ಷ ವರ್ಷ ಹೋಗ್ತಾ ಇದ್ವಿ. ಸೊ ಒಂದು 2 ಇಯರ್ಸಿಂದ ಹೋಗೋದಕ್ಕಾಗಿರಲಿಲ್ಲ. ಆ್ಯಂಡ್ ಈ ವರ್ಷ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಮೊದಲೆಲ್ಲ ಇಲ್ಲಿ ತುಂಬ ಜೋರಾಗಿ ಹಬ್ಬ ನಡೀತಾ ಇತ್ತು, ಈಗಲೂ ನಡೆಯುತ್ತೆ, ಬಟ್ ಮೊದಲಿನಷ್ಟು ನಡೆಯಲ್ಲ. ಮೊದಲು ಹರಸೇವೆ ಅಂತ ಮಾಡೋರು, ಮಾಂಸ ಎಲ್ಲ ಕಟ್ ಮಾಡಿ ಎಲ್ಲ ಊರವರೆಲ್ಲ ಸೇರಿಕೊಂಡು ಅಡುಗೆ ಎಲ್ಲ ಮಾಡಿ ನೈಟ್ ಹೊತ್ತೆಲ್ಲ ಕೂಡ ಊಟನ ಬಡಿಸ್ತಾಯಿದ್ರು. ಅದಾದಮೇಲೆ ಪ್ರಾಣಿ ಹಿಂಸೆ ಮಾಡಬಾರ್ದು ಅಂತ ಹೇಳಿಬಿಟ್ಟು ಅದನ್ನೆಲ್ಲ ಬ್ಯಾನ್ ಮಾಡಿದ್ರು, ಅಂದರೆ ಇಲ್ಲಿ ಮಾಡಬಾರ್ದು ಅಂತ. ಅದಾದಾಗಿಂದ ಜನನೂ ಕೂಡ ಕಮ್ಮಿ ಬರ್ತಾ ಇದ್ದಾರೆ. ಕೊಂಡು ಸೇವೆ ಎಲ್ಲ ಕೂಡ ತುಂಬ ಚೆನ್ನಾಗಿ ನಡೆಯುತ್ತೆ ಇಲ್ಲಿ. 2 ಇಯರ್ಸ್ ಬಿಫೋರ್ ಅನಿಸುತ್ತೆ, 2-3 ಇಯರ್ಸ್ ಬಿಫೋರು ಕೊಂಡಾಯಬೇಕಾದ್ರೂ ಕೂಡ ಒಬ್ಬರು ಬಿದ್ದು ಮೈಯೆಲ್ಲ ಸುಟ್ಕೊಂಡ್ಬಿಟ್ಟಿದ್ರು. ಇವಾಗ ನಮ್ಮ ಚಿಕ್ಕ ಮಾವ ಕೂಡ ಕೊಂಡಾಯ್ತಾರೆ. ಸೊ ಅದ್ರದ್ದು ವೀಡಿಯೋ ಎಲ್ಲ ಕ್ಲಿಪ್ಪಿಂಗ್ಸ್ ಇದೆ. ಸೊ ಅದ್ರದ್ದು ವೀಡಿಯೋಸ್ ಎಲ್ಲನೂ ಕೂಡ ಗ್ರೂಪಲ್ಲಿ ಹಾಕಿದ್ರು. ಫ್ಯಾಮಿಲಿ ಒಂದು ಗ್ರೂಪ್ ಇದೆ, ಸೊ ಆ ಗ್ರೂಪಲ್ಲಿ ಹಾಕಿದ್ರು. ನಾವು ಹೋಗಿರಲಿಲ್ಲ, ನೆಕ್ಸ್ಟ್ ಡೇ ಹೋಗಿದ್ದಿದ್ದು. ಸೊ ಹಾಗಾಗಿ ಆ ವೀಡಿಯೋಸ್ ಎಲ್ಲ ಇವಾಗ ನಿಮ್ಮ ಜೊತೆಲಿ ಶೇರ್ ಮಾಡ್ತೀನಿ. ಸೊ ಒಂದೊಂದು ವರ್ಷ ಒಬ್ಬೊಬ್ಬರು ಹಬ್ಬನ ಸೆಲೆಬ್ರೇಟ್ ಮಾಡಬೇಕು. ಸೊ ವರ್ಷಕ್ಕೊಂದ್ಸಲ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಕೂಡ ಸೇರಿಕೊಂಡು ಹಬ್ಬ ಸೆಲೆಬ್ರೇಟ್ ಮಾಡ್ತೀವಿ, ಚೆನ್ನಾಗಿರುತ್ತೆ ಅದು ಕೂಡ. ಸೊ ಇಲ್ಲಿ ನೈಟೇನೆ ಕೊಂಡ ಎಲ್ಲ ರೆಡಿ ಮಾಡ್ಕೊತಾರೆ. ಅಂದರೆ ಸೌದೆ ಎಲ್ಲನೂ ತೊಗೊಂಡು ಬಂದು ಕೊಂಡ ಆಯೋ ಜಾಗದಲ್ಲಿ ಹಾಕ್ಬಿಟ್ಟು ಸೌದೆಗೆಲ್ಲನೂ ಕೂಡ ಪೂಜೆ ಮಾಡಿ ದೀಪ ಹಚ್ತಾರೆ. ಸೊ ಇಲ್ಲಿ ಹರ್ಸ್ಕೊಂಡು ಕೂಡ ಇದು ಮಾಡ್ಬೋದು. ಹರಳೆಲ್ಲ ಕೂಡ ಹಾಕ್ತಾರೆ. ನಮ್ಮ ಅಜ್ಜಿ ಅಮ್ಮ ಎಲ್ಲ ಹರ್ಸ್ಕೊಂಡು ಹಾಕ್ತಾಯಿದ್ರು. ಇವಾಗ ನಾನು ಕೂಡ ಹರ್ಸ್ಕೊಂಡಿದ್ದೀನಿ. ಸೊ ಅದು ಇನ್ನೂ ಹರಕೆ ತೀರಿಸಿಲ್ಲ, ನೆಕ್ಸ್ಟ್ ಇಯರ್ ತೀರಿಸ್ಬೇಕು. ಇವಾಗ ಪಾಪು ಇರೋದ್ರಿಂದ ಹರ್ಸ್ಕೊಂಡೆಲ್ಲ ಮಾಡೋದಕ್ಕಾಗಲ್ಲ. ಸೊ ನೆಕ್ಸ್ಟ್ ಇಯರ್ ತೀರಿಸ್ಬೇಕು. ಒಂದು 4-5 ಹಳ್ಳಿಯಿಂದ ಬರುತ್ತೆ ಅನಿಸುತ್ತೆ ಸೌದೆ. ಸೊ ಎಲ್ಲ ತೊಗೊಂಡ್ಬಂದು ಅಲ್ಲಿ ಹಾಕ್ತಾರೆ. ಇದು ನೆಕ್ಸ್ಟ್ ಡೇ ಬೆಳಿಗ್ಗೆ ಕೊಂಡ ಎಲ್ಲ ರೆಡಿ ಆಗಿರುತ್ತೆ. ಸೊ ಎಲ್ಲ ಕಡೆಯಿಂದ ದೇವ್ರನ್ನ ತೊಗೊಂಡು ಬಂದು ಸೊ ಇಲ್ಲಿ ಕೊಂಡಕ್ಕೆ ರೆಡಿ ಮಾಡ್ಕೊತಾರೆ. 3 ಇಯರ್ಸ್ ಬಿಫೋರ್ ಅನಿಸುತ್ತೆ, ಕೊಂಡ ಆಯ್ಬೇಕಾದ್ರೆ ಪಾಪ ಯಾರೋ ಮಿಸ್ಸಾಗಿ ಕೆಳಗಡೆ ಬಿದ್ದುಬಿಟ್ಟು ಫುಲ್ಲು ಅವ್ರಿಗೆ ಮೈಯೆಲ್ಲ ಗಾಯ ಆಗಿಬಿಟ್ಟಿತ್ತು. ಸೊ ಇಲ್ಲಿ ಬ್ಲೂ ಕಲರ್ ಶರ್ಟ್ ಹಾಕಿದಾರಲ್ವ, ಸೊ ಅವರೇ ನಮ್ಮ ಚಿಕ್ಕ ಮಾವ. ಸೊ ಇವರೇ ವರ್ಷ ವರ್ಷ ಕೂಡ ಕೊಂಡ ಹಾಯ್ತಾರೆ. ಸೊ ಫಸ್ಟು ನಮ್ಮ ತಾತ ಹಾಯ್ತಾ ಇದ್ರಂತೆ, ಅದಾದಮೇಲೆ ಅವ್ರ ಕೈಲಿ ಆಗಲ್ಲ ಅಂತ ಹೇಳಿಬಿಟ್ಟು ಬಿಟ್ಟರು. ಸೊ ಅದಾದಮೇಲೆ ಇವರು ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇವರಾದಮೇಲೆ ನೆಕ್ಸ್ಟು ಬೇರೆ ಯಾರಾದರೂ ಫ್ಯಾಮಿಲಿಯಿಂದ ಕಂಟಿನ್ಯೂ ಮಾಡ್ತಾ ಹೋಗಬೇಕು. ಸೊ ಇಲ್ಲ ಅಂತಂದರೆ ದಂಡ ಹಾಕ್ತಾರಂತೆ.
ಅಂದರೆ ಪಟೇಲರು ಆವಾಗಿಂದ ಏನೇನು ಬಂದಿದ್ದಾರೆ, ಸೊ ಅವ್ರ ಪಟೇಲರು ಮನೇಲಿ ಒಬ್ಬೊಬ್ಬರು ಕೊಂಡ ಹಾಯ್ತಾ ಬರಬೇಕು, ಇಲ್ಲ ಅಂತಂದರೆ ದಂಡ ಏನೋ ಹಾಕ್ತಾರೆ ಅಂತ ಹೇಳ್ತಾಯಿದ್ರು. ಇವರು ಕೂಡ ನನಗೆ ಇವಾಗ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಂತೆ. ಮೇ ಬಿ ನೆಕ್ಸ್ಟು ಆಯ್ದರೆ ನಮ್ಮ ದೊಡ್ಡ ಮಾವನ ಚಿಕ್ಕ ಮಗ ಆಯ್ಬೋದು ಅಂತ ಅನ್ಸುತ್ತೆ, ನೋಡಬೇಕು. ಮೊದಲು ಇವಾಗ ಏನು ಜನ ಸೇರಿದಾರಲ್ಲ ಅದಕ್ಕಿಂತ ಇನ್ನೂ ತುಂಬ ಜನ ಸೇರ್ತಾಯಿದ್ರು, 1 ಲಕ್ಷ ಜನ ಆದರೂ ಸೇರ್ತಾಯಿದ್ರು ಅಂತ ಅನ್ಸುತ್ತೆ. ಬಟ್ ಯಾವಾಗ ಆಹಾರ ಸೇವೆನ ಸ್ಟಾಪ್ ಮಾಡಿದ್ರು ಆವಾಗ ಜನ ಬರೋದು ಕೂಡ ತುಂಬಾ ಕಮ್ಮಿ ಆಗಿಬಿಡ್ತು. ಸೊ ಕೆಂಡನ ಇವಾಗ ಕೈಯಿಂದ ಈ ಥರ 3 ಸಲ ಎತ್ತಾಕ್ತಾ ಇದ್ದಾರೆ, ಅಷ್ಟು ಸುಡ್ತಾ ಇದ್ದಾರೆ. ನೀಟಾಗಿ ಕೊಂಡಾನ ಅಂದರೆ ಸೌದೆಲ್ಲ ಹುರಿದಾದ್ಮೇಲೆ ನೀಟಾಗಿ ಅದನ್ನು ಬಡಿಬೇಕು. ಆವಾಗ ಒಂದು ಸಮನಾಗಿದ್ದರೆ ಆಯೋರ್ಗೆ ಈಸಿ ಆಗುತ್ತೆ. ಏನಾದರೂ ಒಂದು ಕಡೆ ಹಳ್ಳ ಏನಾದರೂ ಇತ್ತು ಅಂತ ಅಂದರೆ ಪಾಪ ಹೋಗೋ ಟೈಮಲ್ಲಿ ಕೆಳಗಡೆ ಏನಾದರೂ ಬಿದ್ದರೆ ತುಂಬ ಕಷ್ಟ ಆಗುತ್ತೆ.
ಇರು ಇರು ಮಮ್ಮ, ಹುಷಾರು ಮಮ್ಮ.
ಇಲ್ಲಿ ಇಲ್ಲಿ ಪುಟ್ಟ, ಇಲ್ಲಿ ನೋಡು, ಇಲ್ಲಿ ನೋಡು, ಇಲ್ಲಿ ಹೋಗ್ತಾರೆ.
ಇಲ್ಲೋಡು, ಹುಷಾರು ಮಮ್ಮ, ಹುಷಾರು, ನೀನ್ ಹುಷಾರು.
ಸ್ವಾಮಿ ಕಾಣಿಸ್ತಾ ಐತಪ್ಪ ಚಿನ್ನು.
ಕೊಂಡಾಗಿದ್ದ ನೈಟು ಕೂಡ ದೇವ್ರನ್ನ ತಗೊಂಡು ಈ ಥರ ರೋಡಲ್ಲಿ ಮೆರವಣಿಗೆ ಮಾಡ್ಕೊತಾ ಹೋಗ್ತಾರೆ. ನಾವು ಮೊದಲೆಲ್ಲ ಇದ್ದಾಗ ಚಿಕ್ಕ ವಯಸ್ಸಲ್ಲಿ ಒಂದು 2-3 ದಿನ ಇಲ್ಲಾಂದರೆ ಒಂದು ವಾರ ರಜಾ ಹಾಕ್ಕೊಂಡು ಬಂದುಬಿಡ್ತಾ ಇದ್ವಿ. ಜಾತ್ರೆ ಎಲ್ಲನೂ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು, ಜೊತೆಗೆ ಅಲ್ಲಿ ಒಂದು ಸಣ್ಣದಾಗಿ ಕೆರೆ ಎಲ್ಲ ಇದೆ, ಅಲ್ಲೆಲ್ಲ ಹೋಗಿ ಓಡಾಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ವಿ ಆವಾಗ. ಸೊ ಇವಾಗ ಹೋಗಿ ಬರೀ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಂಡು ಊಟ ಮಾಡಿಕೊಂಡು ವಾಪಸ್ ಬಂದುಬಿಟ್ವಿ. ಅವತ್ತೇ ನೈಟೇ ವಾಪಸ್ ಬಂದುಬಿಟ್ವಿ ನಾವು. ಸೊ ಅವತ್ತು ನೈಟು ಬರೋ ಅಷ್ಟರಲ್ಲೇ ಫುಲ್ ಟೈಮ್ ಆಗೋಗ್ಬಿಟ್ಟಿತ್ತು. ಬಂದು ಫುಲ್ ಟಯರ್ಡ್ ಆಗಿದ್ದಕ್ಕೂ ಅದಕ್ಕೂ ಮಲ್ಕೊಂಬಿಟ್ಟೆ. ಸೊ ಮಧ್ಯಾಹ್ನದಂಗೆ ಹಲ್ಸೆಹಣ್ಣು ತಂದಿದ್ರು ನಮ್ಮ ಮಾವ, ಅದನ್ನು ಕಟ್ ಮಾಡೋಣ ಅಂತ ಅಂದ್ಬಿಟ್ಟು ಹಲ್ಸೆಹಣ್ಣು ಕಟ್ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ನಾನು ಕೂಡ ಹಲ್ಸೆಹಣ್ಣನ್ನ ಕಟ್ ಮಾಡ್ತಾ ಇರೋದು. ಸೊ ಊರಲ್ಲಿ ನಮ್ಮ ತಾತ ಅಥವಾ ನಮ್ಮಮ್ಮ ಯಾರಾದರೂ ಕಟ್ ಮಾಡಿಕೊಟ್ಟಾಗ ಅದನ್ನು ಬರೀ ಬಿಡಿಸ್ತಾ ಇದ್ವಿ ಅಷ್ಟೇ. ಸೊ ಕಟ್ ಮಾಡಿ ಅದು ಎಕ್ಸ್ಪೀರಿಯನ್ಸ್ ಫಸ್ಟ್ ಟೈಮು. ಒಂದು ನಮ್ಮಮ್ಮ ಕಟ್ ಮಾಡ್ತಾಯಿದ್ರು, ಇಲ್ಲ ನನ್ನ ತಮ್ಮ ಕಟ್ ಮಾಡ್ತಾಯಿದ್ದ. ಸೊ ಫಸ್ಟ್ ಟೈಮ್ ನಾನು ಇಲ್ಲಿ ಯಾರೂ ಕಟ್ ಮಾಡ್ತಾ ಇರಲಿಲ್ಲ, ನಂಗೆ ಬರೀ ತಿನ್ಬೇಕಂತ ತುಂಬ ಅನ್ನಿಸ್ತಾ ಇತ್ತು. ಸೊ ನಂಗೆ ಹೆಂಗೆ ಬರುತ್ತೋ ಹಂಗೆ ನೀಟಾಗಿ ಕಟ್ ಮಾಡ್ತಾಯಿದ್ದೀನಿ. ನೀಟಾಗಲ್ಲ, ಹೆಂಗೋ ಒಂದು ಕಟ್ ಮಾಡ್ತಾಯಿದ್ದೀನಿ, ಹೆಂಗೆ ಬರುತ್ತೋ ಹಂಗೆ. ಸೊ ಹಲ್ಸೆಹಣ್ಣನ್ನ ಬಿಡಿಸಿ ತಿಂದು ಆಯಿತು. ಸೊ ಸಂಜೆ ಒಂದು ಸ್ವಲ್ಪ ಹಾಗೆ ಕೂತಿದ್ದೆ, ಪೇಂಟ್ ಏನಾದರೂ ಮಾಡೋಣ ಅಂತ ಅನ್ನಿಸ್ತು. ಈ ಥರದ್ದು ತಾಮ್ರದ್ದು ಬಾಟಲ್ ಇತ್ತು, ಅದು ಕ್ಯಾಪ್ ಒಂಚೂರು ಓಪನ್ ಆಗ್ತಾ ಇರಲಿಲ್ಲ, ಹಾಗಾಗಿ ಬಿಸಾಕೋಣ ಅಂತ ಹೇಳ್ಬಿಟ್ಟಿಟ್ಟಿದ್ರು. ನಾನು ಅದ್ರ ಕಷ್ಟಪಟ್ಟು ಹೆಂಗೋ ಅದನ್ನು ಓಪನ್ ಮಾಡಿದೆ. ಸೊ ಅದಕ್ಕೆ ಇವಾಗ ಏನಾದರೂ ಪೇಂಟ್ ಮಾಡಿ ವಾಸ್ ಥರ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಒಂದು ಪ್ಲೇಟಿಗೆ ಒಂದು ಸ್ವಲ್ಪ ಪೌಡರು ಹಾಗೆ ವೈಟ್ ಆಕ್ರಿಲಿಕ್ ಕಲರ್ ಹಾಗೆ ಗ್ಲೂನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಹಂಗೆ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಸ್ಟಿಕ್ ಆಗುತ್ತೆ ಅಂತ ಹೇಳಿ ಬಾಟಲ್ ಮೇಲೆ ನೀಟಾಗಿ ಕಲರು ಅಪ್ಲೈ ಆಗುತ್ತೆ. ಆ್ಯಂಡ್ ಜೊತೆಗೆ ಟೆಕ್ಸ್ಚರ್ ಕೂಡ ಚೆನ್ನಾಗಿ ಬರುತ್ತೆ ಬಾಟಲ್ದು. ಸೊ ಹಾಗಾಗಿ ಮೂರನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿ ಪೇಂಟ್ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ರೆ ಬರೀ ವೈಟ್ ಕಲರನ್ನು ಕೂಡ ಯೂಸ್ ಮಾಡಿ ಪೇಂಟ್ ಮಾಡ್ಬೋದು. ಸೊ ಈ ಬಾಟಲ್ ಪೂರ್ತಿ ಪೇಂಟ್ ಮಾಡಿ ಆದಮೇಲೆ ಅದನ್ನು ಫುಲ್ ಡ್ರೈ ಆಗೋದಕ್ಕೆ ಬಿಡಬೇಕು. ಸೊ ಇವಾಗ ನಾನು ಯೆಲ್ಲೋ ಕಲರ್ನ ಯೂಸ್ ಮಾಡಿ ಮತ್ತೆ ಪೇಂಟ್ ಮಾಡ್ತಾಯಿದ್ದೀನಿ. ಸೊ ಇದು ಕಾಂಬಿನೇಷನ್ ನಿಮಗೆ ಹೆಂಗೆ ಬೇಕೋ ಹಂಗೆ ನೀವು ಮಾಡ್ಬೋದು, ನಿಮ್ಮ ಕ್ರಿಯೇಟಿವಿಟಿಗೆ ಬಿಟ್ಟಿದ್ದದು. ಸೊ ನಾನು ತುಂಬ ಯೋಚನೆ ಮಾಡಿ ಯಾವ ಥರ ಮಾಡಲಿ ಅಂತೇಳಿ ಸೊ ಫೈನಲ್ಗೆ ಒಂದು 3 ಕಲರ್ಸ್ ಮಿಕ್ಸ್ ಮಾಡಿ ಪೇಂಟ್ ಮಾಡೋಣ ಅಂತ ಅಂದ್ಕೊಂಡೆ. ಒಂದು ಕಾಲು ಭಾಗ ಯೆಲ್ಲೋ ಕಲರು ಆ್ಯಂಡ್ ಇನ್ನೊಂದು ಕಾಲು ಭಾಗ ಪಿಂಕ್ ಕಲರ್ನ ಇವಾಗ ಪೇಂಟ್ ಮಾಡ್ತಾಯಿದ್ದೀನಿ. ಸೊ ಒಂದೇ ಕಲರ್ನ ಕೂಡ ಫುಲ್ಲು ಪೇಂಟ್ ಮಾಡ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ನಾನು ಜಸ್ಟ್ ಈ ಥರ ಒಂದು 3 ಕಲರ್ಸ್ನ ಮಿಕ್ಸ್ ಮಾಡಿ ಪೇಂಟ್ ಮಾಡ್ಕೊತಾ ಇದ್ದೀನಿ. ಲೈಟ್ ಯೆಲ್ಲೋ, ಪಿಂಕ್ ಹಾಗೆ ಗ್ರೀನ್ ಕಲರ್ನ ಯೂಸ್ ಮಾಡ್ತಾ ಇದ್ದೀನಿ ನಾನು. ಸೊ ನಿಮಗೆ ಯಾವ ಕಲರು ಕಾಂಬಿನೇಷನ್ ನೋಡಿಕೊಂಡು ಇಷ್ಟ ಆಗುತ್ತೆ ಆ ಕಲರ್ನ ನೀವು ಮಾಡ್ಬೋದು. ನಾನು ಈ ಬಾಟಲಲ್ಲಿ ಮಾಡಬೇಕಂತ ಅಂದ್ಕೊಂಡಿದ್ದಿದ್ದು ಪೇಂಟೇ ಬೇರೆ, ಬಟ್ ನಾನು ಫೈನಲಾಗಿ ಮಾಡಿದ್ದು ಪೇಂಟ್ ಡಿಸೈನೇ ಬೇರೆ. ಸೊ ಈ ಥರ ಕಲರೆಲ್ಲ ಮಾಡಿ ಆದಮೇಲೆ ಜಸ್ಟ್ ಹಾಗೆ ಇಡೋದಕ್ಕೆ ಒಂದು ಸ್ವಲ್ಪ ಡಲ್ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಬ್ಲ್ಯಾಕ್ ಕಲರ್ನ ಯೂಸ್ ಮಾಡಿ ಜಸ್ಟ್ ಒಂದು ಎಲೆ ಥರದ್ದು ಏನಾದರೂ ಡ್ರಾ ಮಾಡೋಣ ಅಂದ್ಬಿಟ್ಟು ಎಲೆ ಥರ ಒಂದು ಬಳ್ಳಿ ಥರ ಪೇಂಟ್ ಮಾಡ್ತಾಯಿದ್ದೀನಿ. ಜಸ್ಟ್ ಈ ಥರ ಒಂದು ಲೈನ್ ಹಾಕಿ ಅದರಲ್ಲಿ ಇವಾಗ ಆ ಕಡೆ ಈ ಕಡೆ ಎಲೆನ ಡ್ರಾ ಮಾಡ್ತಾಯಿದ್ದೀನಿ. ಇಲ್ಲ ಸಿಂಗಲ್ ಯಾವುದಾದ್ರೂ ಒಂದು ಕಲರ್ನ ಪೇಂಟ್ ಮಾಡಿಬಿಟ್ಟು ಅದ್ರ ಮೇಲೆ ಫ್ಲವರ್ಸ್ ಥರ ಕೂಡ ಏನಾದರೂ ಪೇಂಟ್ ಮಾಡ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಇವಳು ನೋಡಿ ಇಲ್ಲಿ ನಾನು ಪೇಂಟ್ ಮಾಡ್ತಾಯಿದ್ದೀನಿ, ಬಂದು ಸೆಂಟ್ರಲ್ ಮಲ್ಕೊತಾ ಇದ್ದಾಳೆ. ಪಟಾಕಿ ಬೇರೆ ಹೊಡಿತಾ ಇದ್ರು, ಸೊ ಹಾಗಾಗಿ ಎದ್ರುಕೊಂಡು ಇಲ್ಲಿ ಬಂದು ಮಲ್ಕೊಂಡಿದ್ದಾಳೆ. ಸೊ ಫೈನಲ್ ಲುಕ್ಕು ಈ ಥರ ಇದೆ ಬಾಟಲ್ದು. ಸೊ ಇದಕ್ಕೆ ಯಾವುದಾದ್ರೂ ಒಂದು ಫ್ಲವರ್ಸ್ನ ಇಟ್ಟರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಈ ಥರ ಕಾಣಿಸುತ್ತೆ. ಸದ್ಯಕ್ಕೆ ಯಾವುದು ಫ್ಲವರ್ಸ್ ಇರಲಿಲ್ಲ, ಹಾಗಾಗಿ ಇಟ್ಟಿಲ್ಲ, ಜಸ್ಟ್ ಹಾಗೆ ಫೋಟೋಸ್ನ ತೊಗೊಂಡಿದ್ದೀನಿ. ಹೇಗಿದೆ ಅಂತ ಕಮೆಂಟ್ ಮಾಡಿ. ಆ್ಯಂಡ್ ಅದಾದಮೇಲೆ ಈವ್ನಿಂಗ್ ಮದುವೆ ಇತ್ತು. ಸೊ ರಿಸೆಪ್ಷನ್ಗೆ ಹೋಗಿದ್ವಿ. ನಮ್ಮ ಅತ್ತೆಯವರ ಫ್ರೆಂಡ್ ಕೂಡ ಬಂದಿದ್ದರು, ಸವಿತಾ ಆಂಟಿ ಅಂತ ಇದ್ದಾರೆ. ಸೊ ಅವರು ಅವ್ರ ಮಕ್ಕಳು ಎಲ್ಲ ಹೋಗಿದ್ವಿ. ಸೊ ಹೋಗಿ ಹುಡ್ಗ ಹುಡ್ಗಿಗೆ ವಿಶ್ ಮಾಡಿ ಫೋಟೋಸ್ ತೊಗೊಂಡು ಆಮೇಲೆ ಊಟಕ್ಕೆ ಹೋದ್ವಿ. ಊಟ ಅಂತೂ ಮಸ್ತಾಗಿತ್ತು, ತುಂಬ ದಿನ ಆಗಿತ್ತು ಮದುವೆ ಊಟ ಮಾಡಿ. ಸೊ ಊಟ ಮುಗಿಸ್ಕೊಂಡು ಆಮೇಲೆ ಮನೆಗೆ ಹೊರಟ್ವಿ. ಸೊ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you, bye bye.